Welcome to Vrd Creative World. ನಾನಿಲ್ಲಿ ಎರಡು old ಬೀಡ್ ಚೈನ್ನ ತೊಗೊಂಡು ಒಂದು ಟ್ರೆಂಡಿಯಾಗಿರೋ ಚೈನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಟ್ ಮಾಡಿ ಈ ರೀತಿ ಹಾಗೆ ಈ ಗೋಲ್ಡ್ ಮಣಿ ಮತ್ತು ಈ ವೆಲ್ವೆಟ್ ಮಣಿ ಇರೋದು ತೊಗೊಂಡು ಮರ್ಜ್ ಮಾಡಿ ಒಂದು ಚೈನ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಈಗಂತೂ ಸಖತ್ ಟ್ರೆಂಡಿಯಾಗಿದೆ, ನೋಡೋಕೆ ಭಾಳ ಸಖತ್ತಾಗಿ ಕಾಣುತ್ತೆ. ಪಟ್ಟು ಸ್ಯಾರೀಸು ಹಾಗೂ ಟ್ರೆಡಿಷ್ನಲ್ ವೇರ್ಗೆ ಭಾಳ ಚೆನ್ನಾಗಿರುತ್ತೆ. ಸೊ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ರಿವರ್ಸ್ ವಿಡಿಯೋ ನೋಡಿ, ಈ ರೀತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇವರು ಆಲ್ರೆಡಿ ಗಿಯರ್ ವೈರೇ ಕೊಟ್ಟಿದ್ದಾರೆ, ಗೋಲ್ಡ್ ಚೈನ್ ಇದೆಲ್ಲ ಅದು. ಸೊ ನಾನು ಇಲ್ಲಿ ಯಾವುದೇ ಬೇರೆ ವೈರ್ ತೊಗೊಳ್ತಾ ಇಲ್ಲ, ಅದೇ ವೈರ್ಗೆ ನಾನು ಈಗ ಆ ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ. ಇದು ಆ್ಯಕ್ಚುಲಿ ಇದಕ್ಕೆ ಹೋಲ್ ಇದೆ ಅಂತ ಅಂದ್ಕೊಂಡೆ, ಅಟ್ಯಾಚ್ಡ್ ಇದೆ, ಮೀನ್ಸ್ ಹೋಲ್ ಒಳಗಡೆನೆ ಗಮ್ ಹಾಕಿ ಥ್ರೆಡ್ ಹಾಕಿ ಅಂಟಿಸಿದ್ದಾರೆ. ಸೊ ಎಷ್ಟೇ ಟ್ರೈ ಮಾಡಿದರೂ ಹೋಲ್ ಫಾರ್ಮ್ ಆಗಲಿಲ್ಲ. ಸೊ ಸುಮ್ಮನೆ ಯಾಕೆ ರಿಸ್ಕ್ ಅಂತ ಇದನ್ನು ಬಿಟ್ಟು ನಾನು instead of that black beads, ತಾಳಿ ಮಣಿ ಅಂತ ಹೇಳ್ತೀವಲ್ಲ, ಆ ಮಣಿ ಯೂಸ್ ಮಾಡಿಕೊಂಡು ಈ ಚೈನ್ ಮಾಡಿದ್ದೀನಿ. ಏನಿಲ್ಲ, ಚಿಕ್ಕ ಮಣಿ ಗೋಲ್ಡ್ ಮಣಿ ಬದಲು ಆ ಬ್ಲ್ಯಾಕ್ ಮಣಿ ಹಾಕಿ, ಆ ಒಂದು ಗೋಲ್ಡ್ ಮಣಿ ಒಂದು ಬ್ಲ್ಯಾಕ್ ಮಣಿ ಹಾಕಿ ಪೋಣಿಸ್ತಾ ಬಂದಿದ್ದೀನಿ. ಏನಿಲ್ಲ, ಗೇರ್ ವೈರ್ ಇರೋದ ಕಾರಣ ತಟ್ಟಂತೆ ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಚೈನ್ ready ಆಯಿತು. ಯಾವ ರೀತಿ ಎಲ್ಲ ನಾನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಈಸಿಯಾಗಿದೆ. ನೀವು ಯಾವುದಾದ್ರೂ old ಚೈನ್ಸ್ ಇದ್ದರೆ ಈ ರೀತಿ ಟ್ರೈ ಮಾಡಿ, ಭಾಳ ಸಖತ್ತಾಗಿ ಕಾಣುತ್ತೆ ನೋಡಿ. ಏನಿಲ್ಲ, ಸಿಂಪಲ್ ಒಂದು ಬ್ಲ್ಯಾಕ್ ಮಣಿ ಒಂದು ಗೋಲ್ಡ್ ಮಣಿ ಹಾಕ್ತಾ ಬಂದಿದ್ದೀನಿ, ಇಷ್ಟೇ ನೋಡಿ.
If you find the one, you should never give her up. I think it's the way life changes when in love, yeah. I surround my soul with the positivity. That's why I don't worry about the things that I don't see, yeah. These days I don't worry about much. I think we should have some more fun.
ನೋಡಿ, ಕಂಪ್ಲೀಟ್ ಚೈನ್ ಎಷ್ಟು ಸಖತ್ತಾಗಿ ಕಾಣ್ತಿದೆ. ನೀವು ಪ್ಲೇನ್ ಆಗಾದರೂ ವಿಯರ್ ಮಾಡ್ಬೋದು, ವಿತ್ ಪೆಂಡೆಂಟ್ ಆಗಿನೂ ವಿಯರ್ ಮಾಡ್ಬೋದು, ಸಖತ್ತಾಗಿದೆ. ಈಗ ನಾನು ಪೆಂಡೆಂಟಲ್ಲಿನೂ ಸ್ವಲ್ಪ ಚೇಂಜಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಆ ಪೆಂಡೆಂಟ್ ಮೇಲೆ ಇರೋ ಕುಂದನ್ನು ರಿಮೂವ್ ಆಗಿದೆ, ಹೋಗಿದೆ. ಹಾಗೂ ಮಿಡಲ್ ಇರೋ ಕುಂದನ್ನು ನಾನು ರಿಮೂವ್ ಮಾಡಿ ಅಲ್ಲಿನೂ ಬ್ಲ್ಯಾಕ್ ಬೀಡ್ಸ್ ಆ್ಯಡ್ ಮಾಡ್ತೀನಿ. ಹಾಗೆ ಕೆಳಗಡೆ ಮರೂನ್ ಕಲರ್ ಇದೆ, ಸೊ ಅಲ್ಲಿನೂ ಚೇಂಜಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ರೀತಿ ಬ್ಲ್ಯಾಕ್ ಬೀಡ್ಸ್ನ ಆ್ಯಡ್ ಮಾಡ್ತೀನಿ. ನೋಡಿ, ಬ್ಲ್ಯಾಕ್ ಬೀಡ್ಸ್ ಆ್ಯಡ್ ಮಾಡಿದ್ಮೇಲೆ ಇನ್ನೂ ಸಖತ್ತಾಗಿ ಕಾಣ್ತಾ ಇದೆ. ಆ ಚೈನ್ಗೆ ಪರ್ಫೆಕ್ಟ್ ಪೆಂಡೆಂಟ್ ಅಂತ ಅನಿಸ್ತಾ ಇದೆ. ನಿಮಗೆ ಈ ಚೈನ್ ಇಷ್ಟ ಆಗಿತ್ತು ಅಂದರೆ ಕಮೆಂಟಲ್ಲಿ ನಿಮ್ಮ ಒಪಿನಿಯನ್ ತಿಳಿಸಿ. ಮತ್ತ್ಯಾಕೆ ತಡ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you all.